ನೀವು ನಿಜವಾಗಿಯೂ ಪ್ರೀತಿಸುತ್ತಿರುವವರ ಮೇಲೆ ಕೋಪ ಮಾಡಿಕೊಳ್ಳುವುದು ಅಸಾಧ್ಯ. ಒಂದು ವೇಳೆ ನಿಮ್ಮ ಕೋಪ ದಿನಗಳೆದಂತೆ ಹೆಚ್ಚುತ್ತಾ ಹೋದರೆ ನೀವು ಅವರನ್ನು ಪ್ರೀತಿಸುತ್ತಿಲ್ಲ ಎಂದರ್ಥ. ಒಂದು ಅಧ್ಯಯನದ ಪ್ರಕಾರ ಮಹಿಳೆಯರು ತನ್ನನ್ನು ಎಷ್ಟು ಇಷ್ಟಪಡುತ್ತಿದ್ದಾರೆ ಎಂದು ಗೊಂದಲದಲ್ಲಿದ್ದಾಗ ಪುರುಷರು ಇನ್ನೂ ಹೆಚ್ಚು ಆಕರ್ಷಿಸಲು ಪ್ರಯತ್ನಿಸುತ್ತಾರೆ. ಪ್ರೀತಿಯು ಯಾರೊಬ್ಬರೂ ಕೊಡಲಾಗದೇ ಇರುವಂತಹ ನೆನಪುಗಳನ್ನು ಕೊಡಬಹುದು, ಹಾಗೆಯೇ ಯಾರೊಬ್ಬರೂ ಗುಣಪಡಿಸಲಾಗದ ನೋವನ್ನು ಮಾಡಬಹುದು. ನೀವು ಯಾರಿಗಾದರೂ ಆಪ್ತರಾದಾಗ ಅವರು ಕಳುಹಿಸಿದಂತಹ ಉಡುಗೊರೆಯು ಅವರುಗಳಷ್ಟೇ ಮಹತ್ವವನ್ನು ಪಡೆಯುತ್ತದೆ. ಒಬ್ಬ ಹುಡುಗ ಹುಡುಗಿಯನ್ನು ಇಷ್ಟಪಟ್ಟಾಗ ಅವಳ ಬಗ್ಗೆ ಅವನ ಸ್ನೇಹಿತರ ಹತ್ತಿರ ಹೇಳದೇ ಇರುವುದಕ್ಕೆ ಸಾಧ್ಯವಿಲ್ಲ. ಮನೋವಿಜ್ಞಾನದ ಪ್ರಕಾರ ನೀವು ಈ ಮೊದಲು ಪ್ರೀತಿಸಿದ ವ್ಯಕ್ತಿಯೊಂದಿಗೆ ಮತ್ತೆ ಮೊದಲಿನಂತೆ ಕೇವಲ ಸ್ನೇಹಿತರಾಗಿ ಇರುವುದಕ್ಕೆ ಸಾಧ್ಯವಿಲ್ಲ. ನೀವು ಯಾರ ಬಗ್ಗೆ ಹೆಚ್ಚು ಮಾತನಾಡುತ್ತೀರೋ ಆ ವ್ಯಕ್ತಿಯೊಂದಿಗೆ ಹೆಚ್ಚು ಪ್ರೀತಿಯಲ್ಲಿ ಬೀಳುತ್ತೀರಿ. ಮಹಿಳೆಯರು ಪುರುಷರೊಂದಿಗೆ ಮೂವತ್ತು ನಿಮಿಷ ಸಂಭಾಷಣೆ ನಡೆಸಿದಾಗ ಆಕೆ ಆತನೊಂದಿಗೆ ದೀರ್ಘಕಾಲ ಸಂಬಂಧ ಹೊಂದಲು ಸಾಧ್ಯವೋ ಇಲ್ಲವೋ ಎಂದು ಸುಲಭವಾಗಿ ತಿಳಿಯುತ್ತಾಳೆ. ನೀವು ಯಾರಿಗಾದರೂ ಹೆಚ್ಚಿನ ಮಹತ್ವ ನೀಡುತ್ತಿದ್ದರೆ ಅವರು ತೊಂಬತ್ತೊಂಬತ್ತು ಶೇಕಡಾದಷ್ಟು ಇಷ್ಟಪಡದೇ ಇರಲು ಸಾಧ್ಯವೇ ಇಲ್ಲ. ದಿನದಲ್ಲಿ ಕನಿಷ್ಠ ಹತ್ತು ನಿಮಿಷ ಮನಸ್ಸು ಬಿಚ್ಚಿ ಮಾತನಾಡುವ, ಒಟ್ಟಿಗೆ ಕೂತು ನಗುವ ದಂಪತಿಗಳ ಸಂಬಂಧ ಹೆಚ್ಚು ಉತ್ತಮವಾಗಿರುತ್ತದೆ. ವಿಚ್ಛೇದನದ ನಂತರ ಪುರುಷರು ಹಾಗೂ ಮಹಿಳೆಯರು ಅತಿ ಹೆಚ್ಚಿನ ಭಾವನಾತ್ಮಕ ನೋವನ್ನು ಅನುಭವಿಸಿರುವ ಉದಾಹರಣೆ ಇದೆ.